ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳಕರ್. ಬ್ಲಾಕ್ ಕಾಂಗ್ರೇಸ್ ಸಮಿತಿ ಪರಿಶಿಷ್ಟ ಪಂಗಡ (ಎಸ್.ಟಿ) ವಿಭಾಗದ ತಾಲೂಕಾಧ್ಯಕ್ಷ ನಾಗನಾಥ್ ಮೇತ್ರೆ ಅವರ ಒಂದು ಕಿರು ಪರಿಚಯ. ಬಸವಕಲ್ಯಾಣ ತಾಲೂಕಿನ ಶಿವಪುರ ಗ್ರಾಮದ ನಾಗನಾಥ್ ಮೇತ್ರೆ ಅವರ ಕಾರ್ಯದಕ್ಷತೆಯನ್ನು ಗುರುತಿಸಿ ಬಸವಕಲ್ಯಾಣ ಬ್ಲಾಕ್ ಕಾಂಗ್ರೇಸ್ ಸಮಿತಿಯಿಂದ ಪರಿಶಿಷ್ಟ ಪಂಗಡ (ಎಸ್.ಟಿ) ವಿಭಾಗದ ತಾಲೂಕಾಧ್ಯಕ್ಷರನ್ನಾಗಿ ಕಳೆದೆರಡು ತಿಂಗಳಿಂದ ನೇಮಕ ಮಾಡಲಾಗಿದೆ. ಮಾನ್ಯಶ್ರೀ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ವಿಜಯ್ ಸಿಂಗ್ ಅವರೊಂದಿಗೆ ಉತ್ತಮ ಒಡನಾಟ ಹೊಂದಿರುವ ನಾಗನಾಥ್ ಮೇತ್ರೆ ಅವರು ಬ್ಲಾಕ್ ಕಾಂಗ್ರೇಸ್ ಸಮಿತಿಯ ಎಸ್.ಟಿ. ವಿಭಾಗದ ಅಧ್ಯಕ್ಷರಾಗಲು ತಾಲೂಕಾ ಬ್ಲಾಕ್ ಕಾಂಗ್ರೇಸ್ ಅಧ್ಯಕ್ಷರು ಹಾಗೂ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ನೀಲ್ಕಂಠ ರಾಠೋಡ್ ಅವರ ಮುತುವರ್ಜಿಯು ನಾಗನಾಥ್ ಮೇತ್ರೆ ಅವರಿಗೆ ಬೆನ್ನೆಲುಬಾಗಿ ನಿಂತಿರುವುದಕ್ಕೆ ಕಾಂಗ್ರೇಸ್ ಪಕ್ಷದ ಬೆಳವಣಿಗೆ ಹಾಗೂ ಸಮಾಜದ ಜನರನ್ನು ಒಂದುಗೂಡಿಸುವ ಆಸಕ್ತಿ ಕೂಡ ಹೊಂದಿರುತ್ತಾರೆ. ನಾಗನಾಥ್ ಮೇತ್ರೆ ಶಿವಪುರ ಅವರು ತಾಲೂಕಾ ಬ್ಲಾಕ್ ಕಾಂಗ್ರೇಸ್ ಸಮಿತಿ ಎಸ್.ಟಿ. ವಿಭಾಗದ ಪರಿಶಿಷ್ಟ ಪಂಗಡದ ಅಧ್ಯಕ್ಷರಾಗಲು ಪಕ್ಷದ ಮುಖಂಡರ ಹಾಗೂ ಕಾರ್ಯಕರ್ತರ ಬೆಂಬಲವೂ ಇದೆ ಎನ್ನುವುದಕ್ಕೆ ಸಾಕ್ಷಿಯಾಗುತ್ತದೆ. ಕಳೆದ ಆಗಸ್ಟ್ 2025ರಲ್ಲಿ ಬೀದರ್ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ರಾಕೇಶ್ ಕುರುಬಖೇಳ್ಗಿ ಅವರು ಇವರಿಗೆ ಪ್ರಮಾಣ ಪತ್ರ ನೀಡಿ ಗೌರವಿಸಿದರು. ಪಕ್ಷದ ಪ್ರಮುಖರು, ಮುಖಂಡರ, ಕಾರ್ಯಕರ್ತರ ಸಹಕಾರ ಎಂದೂ ಮರೆಯಲು ಅಸಾಧ್ಯ ಎಂದು ನಾಗನಾಥ್ ಮೇತ್ರೆ ಶಿವಪುರ ಅವರು ಸ್ಮರಿಸಿಕೊಳ್ಳುತ್ತಾರೆ. ಕಳೆದ ಒಂದು ದಶಕಕ್ಕಿಂತ ಹೆಚ್ಚು ಕಾಲ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಗೆ ಕಾರ್ಯಕರ್ತರಾಗಿ ಶ್ರಮಿಸಿರುವ ನಿಷ್ಠಾವಂತ ಕಾರ್ಯಕರ್ತರಲ್ಲಿ ಒಬ್ಬರಾಗಿರುವ ನಾಗನಾಥ್ ಮೇತ್ರೆ ಶಿವಪುರ ಅವರು ಮುಂಬರುವ ದಿನಗಳಲ್ಲಿ ಪಕ್ಷನಿಷ್ಠ ಕಾರ್ಯಕರ್ತರಾಗಿ ಸಾಮಾಜಿಕ, ರಾಜಕೀಯವಾಗಿ ಉತ್ತಮ ಬೆಳವಣಿಗೆ ಹೊಂದಲಿ. ನಾಗನಾಥ್ ಮೇತ್ರೆ ಶಿವಪುರ ಅವರು ಉತ್ತಮೋತ್ತಮ ಹುದ್ದೆಗಳು ಅಲಂಕರಿಸಲಿ ಎಂಬುದು ನಮ್ಮ ವೀರ ಸಂಕಲ್ಪ ಮೀಡಿಯಾ ತಂಡವು ಕೂಡ ಶುಭ ಹಾರೈಸುತ್ತದೆ.